ಗ್ಯಾಸ್ ಲೀಕಿಗೆ ಒಳಗಾಗಿ ತೀರ ನಾಶನಷ್ಟ ಅನುಭವಿಸಿದ ಕುಟುಂಬ, ರಾಜ ಬೆಳ್ಚಪ್ಪಾಡ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಉದ್ಯಾವರ ವತಿಯಿಂದ ಸಾಂತ್ವನ. ಗ್ಯಾಸ್ ಲೀಕಿಗೆ ಒಳಗಾಗಿ ತೀರ ನಾಶನಷ್ಟಕ್ಕೆ ಒಳಗಾದ ಕಾಸರಗೋಡು ಕೊಳಕೆಬೈಲ್ ನಿವಾಸಿ ಪುಷ್ಪ ಗಣಪತಿ ಆಚಾರ್ಯ ಅವರ ಮನೆಗೆ ರಾಜ ಬೆಳ್ಚಪ್ಪಾಡ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಉದ್ಯಾವರ ಮಾಡ ಮಂಜೇಶ್ವರ ವತಿಯಿಂದ ಭೇಟಿ ನೀಡಿ ಸಾಂತ್ವನ ನೀಡಲಾಯಿತು. ಈ ಸಂದರ್ಭದಲ್ಲಿ ನಾಲ್ಕು ಕಿಟ್ಗಳನ್ನು ಹಾಗೂ ದಿನಸಿ ಸಾಮಗ್ರಿಗಳ ಸಹಿತ ಬಟ್ಟೆ, ಮಕ್ಕಳ ಕಲಿಕೆಗೆ ಬೇಕಾದ ಪುಸ್ತಕ ಇವುಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಪೂಜ್ಯ ಗುರುಗಳಾದ ಶ್ರೀ ರಾಜ ಬೆಳ್ಚಪ್ಪಾಡರು, ಹರೀಶ್ ಮೆಗಾ ಕ್ಯಾಟ್ರರ್ಸ್, ನಳಿನಾಕ್ಷ ಆಚಾರ್ಯ, ಜಯರಾಜ್ ಶೆಟ್ಟಿ ಕುಳೂರು, ತುಳಸಿದಾಸ್ ಮಂಜೇಶ್ವರ, ಅನುಷ್ ಕುಮಾರ್ ದೇರಂಬಳ, ಕಿಶೋರ್ ಸುವರ್ಣ ಕಾಸರಗೋಡು, ಸುಪ್ರೀತಾ ಅನುಷ್ ದೇರಂಬಳ, ವಾರ್ಡ್ ಕೌನ್ಸಿಲರ್ ಹರೀಶ್ ಕೆಆರ್ ಮುಂತಾದವರು ಉಪಸ್ಥಿತರಿದ್ದರು. ಸಂಸ್ಥೆಯ ಸದಸ್ಯರ ಮನವಿಯ ಮೇರೆಗೆ ಕಾಸರಗೋಡು ಶಾಸಕರಾದ ಶ್ರೀ ಎನ್.ಎ. ನೆಲ್ಲಿಕುನ್ನು ಅವರು ಆಗಮಿಸಿ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಒಳ್ಳೆಯ ನಿಧಿ ಒದಗಿಸಿಕೊಡುವುದಾಗಿ ಆಶ್ವಾಸನೆ ನೀಡಿದರು.